ಹಚ್ಚಬೇಕು ಮಾನವ.
ಗಳಿಲ್ಲದೆ ದೀಪಾವಳಿಯೇ. ಬೆಳಕಿನ ಹಬ್ಬಕ್ಕೆ ಇನ್ನು ಕೆಲವೇ ದಿನ. ಈ ಹಬ್ಬಕ್ಕೆ ಸ್ಫೂರ್ತಿ ನಮ್ಮ ಸ್ಫೂರ್ತಿ ಭಿನ್ನ ಸಾಮರ್ಥ್ಯದ ಮಕ್ಕಳು. ಈ ಶಾಲೆ ಮೂಡಬಿದ್ರೆ ತಾಲೂಕಿನ ಕೆಸರುಗದ್ದೆ ಬೆಳವಾಯಿ ಇಲ್ಲಿದೆ. ಪ್ರತಿಯೊಬ್ಬ ಮಕ್ಕಳಲ್ಲೂ ವಿಶೇಷವಾದ ಪ್ರತಿಭೆ, ಕಲೆ ಅಡಗಿಕೊಂಡಿರ್ತದೆ. ಈ ಸಂಸ್ಥೆಯ ಸಂಸ್ಥಾಪಕರು ಪ್ರಕಾಶ್ ಜೆ ಶೆಟ್ಟಿಗಾರ್ ಇವರ ನೇತೃತ್ವದಲ್ಲಿ ಇಲ್ಲಿನ ಶಿಕ್ಷಕಿಯರು ಈ ದೇವರ ಮಕ್ಕಳೊಂದಿಗೆ ಸೇರಿ ವಿವಿಧ ರೀತಿಯ ಬಣ್ಣ ಬಣ್ಣದ ಹಣತೆಗಳನ್ನು ದೀಪದ ಹಬ್ಬಕ್ಕೆ ತಯಾರಿಸುವುದಲ್ಲದೆ, ಆಸಕ್ತರು, ಸಮಾಜ ಬಾಂಧವರು ಈ ಮಕ್ಕಳ ಪ್ರತಿಭೆಯನ್ನು ಪ್ರೋತ್ಸಾಹಿಸಿ ಬೆಂಬಲಿಸಬೇಕೆಂದು ನಮ್ಮಲ್ಲಿ ತಮ್ಮ ಅನಿಸಿಕೆಯನ್ನು ಕೂಡ ಹಂಚಿಕೊಂಡಿದ್ರು. ದೀಪಾವಳಿ ಸಮಯದಲ್ಲಿ ಈ ರೀತಿ ದೀಪಗಳನ್ನು ತಯಾರಿಸ್ತಾರೆ ಇವರು. ಇದು ಮಕ್ಕಳ ಕೌಶಲ್ಯಾಭಿವೃದ್ಧಿ ಹಾಗೂ ಆರ್ಥಿಕ ಭದ್ರತೆಯನ್ನು ಕೂಡ ಹೆಚ್ಚಿಸುತ್ತದೆ. ಒಂದಷ್ಟು ಜನ ಈ ಶಾಲೆಗೆ ಭೇಟಿ ನೀಡಿ ಹಣತೆಯನ್ನು ಕೂಡ ಖರೀದಿ ಮಾಡ್ತಾ ಇದ್ರು. ಈ ಮಕ್ಕಳಿಗೆ ಆ, ತಮ್ಮ ಪ್ರೋತ್ಸಾಹವನ್ನು ಕೂಡ ನೀಡ್ತಾ ಇದ್ರು. ಈ ವಿಶೇಷ ಭಿನ್ನ ಸಾಮರ್ಥ್ಯದ ಮಕ್ಕಳನ್ನು ಪ್ರೋತ್ಸಾಹಿಸುವ, ಅವರಲ್ಲಿರುವ ಈ ಪ್ರತಿಭೆ, ಕಲೆಗೆ ಬೆಲೆ ಕೊಡುವ, ಅಂಗವಿಕಲತೆ ಒಂದು ಶಾಪವಲ್ಲ, ವರ ಎಂಬುದನ್ನೇ ನಾವು ಸಾರಿ ಸಾರಿ ಹೇಳುವ. ಬನ್ನಿ ಸ್ನೇಹಿತರೆ, ನಮ್ಮೊಂದಿಗೆ ಈ ಮಕ್ಕಳೊಂದಿಗೆ ಕೈ ಜೋಡಿಸಿ. ಧನ್ಯವಾದಗಳು.